ಮೊನ್ನೆ ಸದನ ನಡೆದಂತ ಸಂದರ್ಭದಲ್ಲಿ ಗದ್ದಲ ಕೋಲಾಹಲ ಆಯಿತು ಅಂತೇಳಿ ಬಿಜೆಪಿಯ 18 ಶಾಸಕರನ್ನ ಸ್ಪೀಕರ್ UT Khader ಅವರು ಅಮಾನತು ಮಾಡಿದ್ರು. ಈ ಅಮಾನತು ವಿಚಾರವಾಗೂ ಕೂಡ ಇವತ್ತು ಚರ್ಚೆ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. 18 ಶಾಸಕರ ಅಮಾನತನ್ನ ಸ್ಪೀಕರ್ ವಾಪಸ್ ಪಡಿತಾರೆ ಎನ್ನುವಂಥದ್ದಾಗೂ ಕೂಡ ಒಂದಷ್ಟು ಪ್ರಶ್ನೆಗಳು ಇರುವಂಥದ್ದು ದೀಪ್ತಿ. ಈಗ ಯಾಕಂತ ಹೇಳಿದ್ರೆ ಈಗಾಗಲೇ ಅವರು ಕೂಡ ಕೇಳ್ಕೊಂಡಿದ್ದಾರೆ ಸ್ಪೀಕರ್ ಬಳಿ, ಏನು ನಮ್ಮ ಅಮಾನತು ಶಿಕ್ಷೆ ಏನಿದೆ ಅದನ್ನ ವಾಪಸ್ ತೆಗೆದುಕೊಳ್ಬೇಕು ಅಂತೇಳಿ ಸ್ಪೀಕರ್ UT Khader ಅವರನ್ನ ಭೇಟಿಯಾಗಿ ಸಾಕಷ್ಟು ಬಾರಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸಿಎಂ ಹಾಗೇನೆ ಕಾನೂನು ಸಚಿವರ ಜೊತೆಯಲ್ಲಿ ಸ್ಪೀಕರ್ UT Khader ಈ ಬಗ್ಗೆ ಚರ್ಚೆಯನ್ನ ನಡೆಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇಲ್ಲಿ ಸಿಎಂ ಅಭಿಪ್ರಾಯವನ್ನ ಸ್ಪೀಕರ್ ಯಾಕೆ ಪಡೆದುಕೊಳ್ಬೇಕಿತ್ತು, ಅವರೇ ತೆಗೆದುಕೊಂಡಂತ ನಿರ್ಧಾರ ಅವರೇ ಮಾಡ್ಬೋದಿತ್ತಲ್ವಾ ಎನ್ನುವಂಥದ್ದಾಗೂ ಕೂಡ ಒಂದಷ್ಟು ಚರ್ಚೆಗಳು ಈಗಾಗಲೇ ಆರಂಭ ಆಗಿದೆ. ಅಮಾನತು ಹಿಂಪಡೆಯೋಕೆ ಸರ್ಕಾರದ ಮಟ್ಟದಲ್ಲಿ ಸ್ಪೀಕರ್ ಚರ್ಚೆಯನ್ನ ಮಾಡಿದ್ದಾರೆ. ಕಾದ್ ನೋಡಬೇಕು ಮುಂದೆ ಸ್ಪೀಕರ್ಗೆ ಬಿಟ್ಟಂತ ನಿರ್ಧಾರ. 18 ಶಾಸಕರು ಮರಳಿ.
ಹಾಗೆ ನೋಡಿ, ಸ್ಪೀಕರ್ ಹಜ್ ಯಾತ್ರೆಗೂ ಮುನ್ನ ಅಮಾನತು ಆದೇಶವನ್ನ ಏನಾದರೂ ವಾಪಸ್ ಪಡಿತಾರಾ ಅನ್ನುವಂತಹ ಪ್ರಶ್ನೆ ಕೂಡ ಇದೀಗ ಎದುರಾಗಿರುವಂಥದ್ದು. ಈಗಾಗಲೇ ಕೋರ್ಟ್ ಮೊರೆ ಹೋಗೋದಕ್ಕೆ ಬಿಜೆಪಿ ನಾಯಕರು ತೀರ್ಮಾನಿಸಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗಿದೆ. ಅಂತೂ ಕೂಡ ಸಸ್ಪೆಂಡ್ ಆದೇಶದ ರದ್ದತಿಗೆ ಸ್ಪೀಕರ್ ಖಾದರ್ ಈಗ ಚಿಂತನೆ ನಡೆಸಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇರುವಂಥದ್ದು. ಈ ಹಿಂದೆ ಅಸೆಂಬ್ಲಿಯಿಂದ 18 ಬಿಜೆಪಿ ಶಾಸಕರನ್ನ ಸಸ್ಪೆಂಡ್ ಮಾಡಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪೀಕರ್ ಹಜ್ ಯಾತ್ರೆಗೂ ಮುನ್ನ ಅಮಾನತು ಆದೇಶವನ್ನ ಏನಾದರೂ ವಾಪಸ್ ತೆಗೆದುಕೊಳ್ತಾರಾ ಅನ್ನುವಂತಹ ಮಾಹಿತಿ ಇದೀಗ ಲಭ್ಯವಾಗ್ತಾ ಇರುವಂತದ್ದು. ಹಾಗೆ ಇಂದಿನ ಸಿಎಂ ನೇತೃತ್ವದ ಸಚಿವ ಸಂಪುಟ ಸಭೆ ಬಳಿಕ ಇದರ ಬಗ್ಗೆ ಸ್ಪಷ್ಟತೆಯನ್ನು ಕೂಡ ನೀಡಿದ್ದಾರೆ.
ದೀಪ್ತಿ, ಇಲ್ಲಿ ಗಮನಿಸಬೇಕಾಗುತ್ತೆ, ನಾನು ನಿಮ್ಗೆ ಆಗ್ಲೇ ಹೇಳ್ತಾ ಇದ್ದೆ, ಒಂದ್ ಕಡೆಯಲ್ಲಿ 18 ಶಾಸಕರ ಅಮಾನತು ವಿಚಾರವಾಗಿ ಏನಾಗಿತ್ತು ಅಂತೇಳಿ ಸದನ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಗದ್ದಲ ಕೋಲಾಹಲ ಏರ್ಪಡುತ್ತೆ. ಆ ಸಂದರ್ಭದಲ್ಲಿ ಬಿಜೆಪಿ ನಾಯಕರು ಅಥವಾ ಬಿಜೆಪಿ ಶಾಸಕರು ಪ್ರತಿಭಟನೆಯನ್ನು ನಡೆಸುವಂತ ಕೆಲಸವನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಬಿಜೆಪಿಯ 18 ಶಾಸಕರನ್ನ ಅಮಾನತು ಮಾಡುವಂತ ನಿರ್ಧಾರಕ್ಕೆ ಬರ್ತಾರೆ ಶಾಸಕ UT Khader, speaker UT Khader ಅವರು. ಸ್ಪೀಕರ್ UT Khader ಅವರು ಈ ನಿರ್ಧಾರವನ್ನ ತೆಗೆದುಕೊಳ್ತಾ ಇದ್ದಂತೆ ಬಿಜೆಪಿಯವರು ದೊಡ್ಡ ಮಟ್ಟದಲ್ಲಿ ಆರೋಪವನ್ನ ಮಾಡಿದ್ರು. ಸ್ಪೀಕರ್ ಏಕಪಕ್ಷೀಯವಾಗಿ ವರ್ತಿಸಿದ್ದಾರೆ ಅಂತ ಹೇಳಿದ್ರೆ ಸ್ಪೀಕರ್ ಸ್ಥಾನದಲ್ಲಿ ಕೂತವರು ಆ ರೀತಿಯಾಗಿ ಯಾವುದೇ ಒಂದು ಪಕ್ಷದ ಪರವಾಗಿ ನಿರ್ಧಾರವನ್ನ ತೆಗೆದುಕೊಳ್ಳುವಂತಿಲ್ಲ, ಎಲ್ರಿಗೂ ಗೊತ್ತಿರುವಂತ ವಿಚಾರ. ಆದ್ರೆ ಇಲ್ಲಿ ಕಾಂಗ್ರೆಸ್ನ ಕೈಗೊಂಬೆಯಾದಂತೆ ಸ್ಪೀಕರ್ ವರ್ತಿಸಿದ್ದಾರೆ ಎನ್ನುವಂಥದ್ದಾಗಿ ದೊಡ್ಡ ಮಟ್ಟದಲ್ಲಿ ಆಕ್ರೋಶ ಬಿಜೆಪಿ ಕಡೆಯಿಂದಲೂ ಕೂಡ ವ್ಯಕ್ತವಾಗಿತ್ತು. ಕೊನೆಗೆ ಬಿಜೆಪಿ ನಾಯಕರೇ ಈ 18 ಶಾಸಕರೇ ಹೋಗಿ ಮನವಿಯನ್ನ ಮಾಡಿಕೊಂಡಿದ್ರು. ವಿರೋಧ ಪಕ್ಷದ ನಾಯಕರು ಕೂಡ ಹೋಗಿ ಸ್ಪೀಕರ್ UT Khader ಅವರ ಬಳಿ ಮನವಿಯನ್ನ ಮಾಡಿಕೊಂಡಿದ್ರು. ಕೊನೆಗೆ ಏನಾಗುತ್ತೆ ಅಂತೇಳಿ ಕಾದ್ ನೋಡಬೇಕಾಗಿದೆ. ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕಾದ್ ನೋಡಬೇಕು, ಸ್ಪೀಕರ್ಗೆ ಬಿಟ್ಟಂತ ನಿರ್ಧಾರ ಇದು.